ಸಕ್ಕರೆ ನಾಡು ಮಂಡ್ಯದಲ್ಲಿ ಗರಿಗೆದರಿದೆ ಕಾಂಗ್ರೆಸ್ನ ಪ್ರಚಾರ. ಮಂಡ್ಯ ಕಾಂಗ್ರೆಸ್ ಅಭ್ಯರ್ಥಿ Star Chandru ಅಬ್ಬರದ ಪ್ರಚಾರವನ್ನ ಮಾಡ್ತಾನೆ ಇದ್ದಾರೆ. ಮಿಂಚಿನ ಸಂಚಾರ Star Chandru ಅವರು. ನೋಡಿ, ಹೋದ ಕಡೆಯಲ್ಲೆಲ್ಲ ಅದ್ಧೂರಿಯಾದಂಥ ಸ್ವಾಗತ ಸಿಗ್ತಾ ಇದೆ. ಜನರ ಸ್ಪಂದನೆ ಉತ್ತಮವಾಗಿದೆ. ಎಲ್ಲಾ ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ಓಡಾಡ್ತಾ ಇದ್ದಾರೆ. ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ವಿವಿಧ ಹಳ್ಳಿಗಳಲ್ಲಿ ಮತಯಾಚನೆ ಮಾಡಿದ್ದಾರೆ. ಮೈತ್ರಿ ಅಭ್ಯರ್ಥಿ ಎಚ್ ಡಿ ಕುಮಾರಸ್ವಾಮಿ ಅವರನ್ನ ಮಣಿಸೋಕೆ ಕಸರತ್ತು ನಡೆಸ್ತಾ ಇದ್ದಾರೆ. ಹಳ್ಳಿ ಹಳ್ಳಿಗಳಿಗೆ ಹೋಗ್ತಾ ಇದ್ದಾರೆ, ಎಲ್ಲರನ್ನೂ ಭೇಟಿ ಆಗ್ತಿದ್ದಾರೆ. ಈ ಸಂದರ್ಭದಲ್ಲಿ ಶಾಸಕ ರಮೇಶ್ ಬಂಡಿ ಸಿದ್ದೇಗೌಡ, ಸ್ಥಳೀಯ ಕಾಂಗ್ರೆಸ್ ಮುಖಂಡರು ಸ್ಟಾರ್ ಚಂದ್ರುಗೆ ಸಾಥನ್ನ ಕೊಟ್ಟಿದ್ದಾರೆ. ಮಂಡ್ಯ ರಣಕಣ ಅಖಾಡ ಈ ಬಾರಿ ಹೈ ವೋಲ್ಟೇಜ್ ಕ್ಷೇತ್ರ ಆಗಿದೆ. ಕಾಂಗ್ರೆಸ್ ಅಭ್ಯರ್ಥಿ Star Chandru ನೋಡಿ ಎಲ್ಲ ಕಡೆಗಳಲ್ಲಿ ಹೋಗ್ತಿದ್ದಾರೆ. ಅವರ ಅಭಿಮಾನಿಗಳು, ಕಾಂಗ್ರೆಸ್ನ ಕಾರ್ಯಕರ್ತರು ಬಹಳ ಪ್ರೀತಿಯಿಂದ ಅವ್ರನ್ನ ಹಳ್ಳಿ ಹಳ್ಳಿಗಳಲ್ಲಿ ಬರಮಾಡಿಕೊಳ್ತಿದ್ದಾರೆ. ಅದರಲ್ಲೂ Star Chandru ಸುಮಾರು ಎರಡು ವರ್ಷಗಳಿಂದ ಮಂಡ್ಯದಲ್ಲಿ ಸಾಕಷ್ಟು ಸಮಾಜ ಸೇವೆಗಳನ್ನು ಮಾಡ್ತಾ ಬರ್ತಾ ಇದ್ದಾರೆ. ಹೆಲ್ತ್ ಕ್ಯಾಂಪ್ಗಳಾಗಿರ್ಬೋದು, ಅದರ ಜೊತೆಗೆ ಸಮಾಜ ಸೇವೆ, ಅನ್ನದಾನ, ಹೀಗೆ ಯಾವುದೇ ಒಂದು ಕಾರ್ಯಕ್ರಮ ಇದ್ರೂ ಕೂಡ ಭಾಗವಹಿಸ್ಕೊಂಡು ಬರ್ತಾ ಇದ್ದಾರೆ. ಅವ್ರನ್ನ ಪ್ರೀತಿಯಿಂದ ಅಂದರೆ ನೋಡಿ, ಪ್ರೀತಿಯಿಂದ ಕರೆಯೋದು Star Chandru. ಅವ್ರ ಹೆಸರು ವೆಂಕಟರಮಣೇಗೌಡ ಅಂಥೇಳಿ. ಹಳ್ಳಿ ಹಳ್ಳಿಗೆ ಹೋಗ್ತಿದ್ದಾರೆ ನೋಡಿ, ಮತ ನೀಡುವಂತೆ ಮನವಿ ಮಾಡ್ಕೊಳ್ತಿದ್ದಾರೆ. ಮಹಿಳೆಯರನ್ನ ಭೇಟಿ ಆಗ್ತಿದ್ದಾರೆ, ಯುವಕರ ಜೊತೆ ಒಂದು ರೀತಿ ಸಂವಾದ ಥರ ಚರ್ಚೆ ಮಾಡ್ತಿದ್ದಾರೆ, ರೈತರನ್ನ ಭೇಟಿ ಆಗ್ತಿದ್ದಾರೆ. ಏನಾಗಬೇಕು, ಏನು ಅಭಿವೃದ್ಧಿ ಆಗಬೇಕು ನಿಮಗೆ, ನಿಮ್ಮ ನಿರೀಕ್ಷೆಗಳೇನಿದ್ದಾವೆ, ನನ್ನ ಆಯ್ಕೆ ಮಾಡಿ ಕಳಿಸಿ, ಸಂಸತ್ನಲ್ಲಿ ನಾನು ನಿಮ್ಮ ಬಗ್ಗೆ ಧ್ವನಿ ಎತ್ತೇನೆ, ಅಭಿವೃದ್ಧಿ ಮಾಡ್ತೇನೆ ಅಂತ ಕಾಂಗ್ರೆಸ್ ಕಾರ್ಯಕರ್ತರು ಅವ್ರು ಹೋದ ಕಡೆಯಲ್ಲೆಲ್ಲ ಜಮಾವಣೆಗೊಳ್ತಾ ಇದ್ದಾರೆ, ಜೈಕಾರಗಳನ್ನ ಕೂಗ್ತಾ ಇದ್ದಾರೆ. ಮಹಿಳಾ ಮಣಿಗಳು ಕೂಡ ಬಹಳ ಜೋಶ್ನಲ್ಲಿ Star Chandru ಅವ್ರಿಗೆ ಆಶೀರ್ವಾದ ಮಾಡ್ತಿದ್ದಾರೆ. ನಿಮ್ಮ ನಮ್ಮ ಮತ ನಿಮಗೆ Star Chandru ಅವರೇ, ಗೆದ್ದು ಬರ್ತೀರಿ ನೀವು ಅನ್ನುವಂತಹ ಒಂದು ಹಾರೈಕೆಗಳನ್ನು ಕೊಡ್ತಾ ಇದ್ದಾರೆ. ಏನು ಉದಯ್ ಆಗಿರ್ಬೋದು, ಶಾಸಕ ಉದಯ್, ಅದರ ಜೊತೆಗೆ ರಮೇಶ್ ಬಂಡಿಸಿದ್ದೇಗೌಡ, ಎಲ್ಲ ಸ್ಥಳೀಯ ನಾಯಕರು, ಶಾಸಕರ ಒಂದು ಬೆಂಬಲ ಕೂಡ Star Chandru ಅವ್ರಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಗಲ್ಲಿ ಗಲ್ಲಿಗಳಲ್ಲೂ ಕೂಡ ಹೋಗ್ತಾ ಇದ್ದಾರೆ, ಮನೆ ಮನೆಗೆ ತೆರಳಿ ಪ್ರಚಾರವನ್ನ ಮಾಡ್ತಿದ್ದಾರೆ. ಹಳ್ಳಿಗೆ ಹೋಗಿ ಅಲ್ಲಿ ಒಂದು ರೀತಿಯ ಸಭೆ ಮಾಡ ಸಭೆಯನ್ನ ಮಾಡಿ ಅಲ್ಲಿ ಜನರನ್ನ ಉದ್ದೇಶಿಸಿ ಮಾತನಾಡಿ, ಏನು ಬದಲಾವಣೆ ಆಗಬೇಕಾಗಿದೆ ಮಂಡ್ಯದಲ್ಲಿ, ನಾನು ಆಯ್ಕೆ ಆದರೆ, ನೀವು ನನಗೆ ಆಶೀರ್ವಾದ ಮಾಡಿದರೆ ನಾನೇನು ಮಂಡ್ಯಕ್ಕೆ ಕೊಡಬಲ್ಲೆ ಅನ್ನೋದನ್ನು ಕೂಡ ಹೇಳ್ತಾ ಇದ್ದಾರೆ. ತಮ್ಮ ಸರ್ಕಾರದ ಗ್ಯಾರಂಟಿಗಳನ್ನು ಕೂಡ ನೋಡಿ, ಮಹಿಳೆಯರ ಹತ್ರ ಹೋಗ್ತಾರೆ, ಎರಡು ಸಾವಿರ ರೂಪಾಯಿ ಬಂತ ನಿಮಗೆ, ಫ್ರೀ ವಿದ್ಯುತ್ ಸಿಗ್ತಾ ಇದೆ, ಯೂನಿಟ್ ವಿದ್ಯುತ್ ಇನ್ನೂರು ಯೂನಿಟ್ ವಿದ್ಯುತ್ ಸಿಗ್ತಾ ಇದೆಯಾ, ನಿಮ್ಮ ಮಕ್ಕಳಿಗೆ ಮೂರು ಸಾವಿರ ಬರ್ತಿದೆಯಾ, ಅಕ್ಕಿ ಬರ್ತಿದೆಯಾ, ಈ ರೀತಿ ಸರ್ಕಾರದ ಸಾಧನೆಗಳ ಜೊತೆಗೆ ಅವರ ವೈಯಕ್ತಿಕ ಕೆಲವೊಂದಿಷ್ಟು ಕೊಡುಗೆಗಳನ್ನು ಕೂಡ ಈ ಸಂದರ್ಭದಲ್ಲಿ ಜನರ ಮುಂದೆ ಇಟ್ಟು ಪ್ರತಿಯೊಬ್ಬರನ್ನು ಕೂಡ ಪ್ರೀತಿಯಿಂದ ಮಾತಾಡಿಸಿ ಅವ್ರ ಜೊತೆಗೆ ಬೆರೆತು ಮತಗಳನ್ನು ಕೇಳ್ತಾ ಇದ್ದಾರೆ. ನೂರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು, ಮಕ್ಕಳು Star Chandru ಪರವಾಗಿ ನಿಂತಿದ್ದಾರೆ. ಅಲ್ಲಿ ನಿಮ್ಮನ್ನು ನಾವು ಈ ಬಾರಿ ಆಯ್ಕೆ ಮಾಡೇ ಮಾಡ್ತೇವೆ ಅಂತ. ಕುಮಾರಸ್ವಾಮಿ ಅವರನ್ನ ಕಟ್ಟಿ ಹಾಕೋಕೆ Star Chandru ನಿರಂತರವಾಗಿ ತಮ್ಮದೇ ಆದಂಥ ತಂತ್ರಗಾರಿಕೆಯನ್ನು ಹೆಣಿತಾ ಇದ್ದಾರೆ. ಗ್ರಾಮಸ್ಥರ ಒಂದು ಶುಭ ಹಾರೈಕೆಗಳು ಅವ್ರ ಮೇಲಿದ್ದಾವೆ. ಅದ್ಧೂರಿಯಾಗಿ welcome ಮಾಡ್ತಾ ಇದ್ದಾರೆ. ಈ ಬಾರಿ mandya ಅಂತಂದರೆ ಕಾಂಗ್ರೆಸ್ನ ಭದ್ರಕೋಟೆ ಆಗಿಬಿಟ್ಟಿದೆ ಅದು. ಮೊದಲು ಜೆ ಡಿ ಎಸ್ ಇತ್ತು, ಈಗ ಬದಲಾದ ಸನ್ನಿವೇಶದಲ್ಲಿ ಕಾಂಗ್ರೆಸ್ನ ಭದ್ರಕೋಟೆ. ಒಬ್ಬ ಎಮ್ ಎಲ್ ಎ ಬಿಟ್ಟು ಎಲ್ಲ ಕಾಂಗ್ರೆಸ್ ಎಮ್ ಎಲ್ ಎಗಳು, ಎಮ್ ಎಲ್ ಸಿ ಅವರೇ ಇದ್ದಾರೆ. ಹಾಗಾಗಿ ಸ್ಟಾರ್ ಚಂದ್ರುಗೆ ಆ ವಿಶ್ವಾಸ ಜಾಸ್ತಿ ಇದೆ. ಜೊತೆಗೆ ಅವರ ವೈಯಕ್ತಿಕವಾದಂಥ ಕೆಲಸಗಳು ಕೂಡ ಅಲ್ಲಿ ಅವರಿಗೆ ವರದಾನ ಆಗ್ಬೋದು. ಶ್ರೀರಂಗಪಟ್ಟಣದ ಹಳ್ಳಿ ಹಳ್ಳಿಗೆ ತೆರಳಿ Star Chandru ಅಬ್ಬರದ ಪ್ರಚಾರವನ್ನ ಕೈಗೊಂಡಿದ್ದಾರೆ. ಇನ್ನು ಸಾಕಷ್ಟು ಕಡೆಗಳಲ್ಲಿ ಪ್ರಚಾರ ಮಾಡಬೇಕಾಗಿದೆ. ಅವ್ರಿಗೆ mandya ಹೊಸದಲ್ಲ, ದೇವನಿಂದಲೂ ಕೂಡ ಬೆಂಗಳೂರಿನಲ್ಲಿ ಇದ್ದರೂ ಕೂಡ ಅವರು mandya ನಂಟನ್ನ ಬಿಟ್ಟಿರಲಿಲ್ಲ. ಹಾಗಾಗಿನೇ ಈಗ ಅಲ್ಲಿ ಇರುವಂಥವ್ರಿಗೆ ಈಗ ಉದ್ಯೋಗ ಸೃಷ್ಟಿಯಾಗಿರ್ಬೋದು. ಯಾಕಂದರೆ ಬೇಸಿಕಲಿ ಅವರು ಇಂಡಸ್ಟ್ರಿಯಲಿಸ್ಟ್ ಆಗಿರೋದ್ರಿಂದಾಗಿ ಆ ರೀತಿಯಾದಂಥ ಕೆಲವೊಂದಿಷ್ಟು ಭರವಸೆಗಳನ್ನು ಕೊಡ್ತಾ ಇದ್ದಾರೆ, ಸಮಾವೇಶಗಳನ್ನು ಮಾಡ್ತಿದ್ದಾರೆ. ಮೊನ್ನೆ ಕೂಡ ನಾವು ಗಮನಿಸಿದ್ವಿ ಮಂಡ್ಯದಲ್ಲಿ ಶಕ್ತಿ ಪ್ರದರ್ಶನ ಹೇಗಿತ್ತು ಅಂತ. ರಾಜ್ಯ ನಾಯಕರ ಒಂದು ಕೃಪಾ ಕಟಾಕ್ಷ ಕೂಡ ಅವ್ರ ಮೇಲಿದೆ. ಇದೆಲ್ಲವನ್ನ ಬಳಸ್ಕೊಂಡು Star Chandru ಈ ಬಾರಿ ಅಖಾಡಕ್ಕಿಳಿದಿದ್ದಾರೆ. ನೋಡಿ, ಏಕಾಏಕಿ ಚುನಾವಣೆಗೆ ಧುಮುಕಿದ್ದಲ್ಲ Star Chandru ಅವರು. ಅದಕ್ಕೆ ತಮ್ಮದೇ ಆದಂಥ ಕೆಲವೊಂದಿಷ್ಟು ತಯಾರಿಗಳನ್ನು ಮಾಡಿಕೊಂಡಿದ್ರು ಅವರು ಒಂದೂವರೆ ಎರಡು ವರ್ಷದಿಂದ. ಹಾಗಾಗಿನೇ ಅದೆಲ್ಲವನ್ನ ಕ್ರೋಢೀಕರಣ ಮಾಡಿಕೊಂಡು ಅಖಾಡದಲ್ಲಿದ್ದಾರೆ.
ಎಲೆಕ್ಷನ್ ಇದೆಯಲ್ಲ.